ಎಲ್ರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ರುಕ್ಮಿಣಿ ವೈಶಾಖಗೆ ಹೇಳ್ತಾಳೆ, ಒಟ್ಟಿನಲ್ಲಿ ನಿನ್ನ ಸಾವು ನೋಡಿ ನಿನ್ನ ತಿಥಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾಳೆ ಅನಿಸುತ್ತೆ ಅಂತ ಆ ಚಾರು. ಅದಕ್ಕೆ ವೈಶಾಖ ಹೇಳ್ತಾಳೆ, ಅವಳು ಅಂದ್ಕೊಂಡಿದ್ದಾಳೋ ಇಲ್ವೋ ಗೊತ್ತಿಲ್ಲ, ಆದರೆ ನಿನ್ನ ಮಾತು ಕೇಳಿದ್ರೆ ನೀನು ಡಿಸೈಡ್ ಮಾಡಿದ್ಯಾ ಅಂತ ಅನಿಸುತ್ತೆ ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ, ನನ್ನ ಬೈಯೋದು ಬಿಟ್ಟು ಆ ಚಾರು ಏನು ಹೇಳಿದ್ಲು ಅದು ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ವೈಶಾಖ ಹೇಳ್ತಾಳೆ, ನಾಳೆ ಬೆಳಗ್ಗೆ 6 ಗಂಟೆಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ ಹೇಳ್ತಾಳೆ, ಯಾಕೆಕ್ಕ ಮತ್ತೆ ಒಂದು ರೌಂಡು ಭಿಕ್ಷೆ ಎತ್ತಬೇಕಂತ ಅಂತ ಹೇಳ್ತಾಳೆ. ಅದಕ್ಕೆ ವೈಶಾಖ, ಭಿಕ್ಷೆ ಬೇಡಕ್ಕಲ್ಲ ಕಣೆ, ದೇವಸ್ಥಾನಕ್ಕೆ ಬಾ ಅಲ್ಲೇ ಹೇಳ್ತೀನಂತ ಹೇಳಿದಾಳೆ ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ, ಯಾವ ದೇವಸ್ಥಾನಕ್ಕೆ ಅಕ್ಕ ಅಂತ ಕೇಳ್ತಾಳೆ. ಅದಕ್ಕೆ ವೈಶಾಖ, ಅರುಣಾಚಲ ದೇವ ದೇವಸ್ಥಾನಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ, ಆ ದೇವಸ್ಥಾನ ಅರ್ಥ ಆಯಿತು, ಚಾರು ಪ್ಲ್ಯಾನ್ ಏನು ಅಂತ. ಅದಕ್ಕೆ ವೈಶಾಖ ಕೇಳ್ತಾಳೆ, ಏನು ಪ್ಲ್ಯಾನ್ ಅವಳದು ಅಂತ ಕೇಳ್ತಾಳೆ. ಅದಕ್ಕೆ ರುಕ್ಮಿಣಿ ಹೇಳ್ತಾಳೆ, ಅಕ್ಕ ಆ ದೇವಸ್ಥಾನ ಯಾವುದು ಅಂತ ಗೊತ್ತಾ? ಚಾರು ಹುಳು ಸೇವೆ ಮಾಡಬೇಕಾದ್ರೆ ನೀ ಪಟಾಕಿ ಹಚ್ಚಿದ್ದು ಅಲ್ಲ, ಅದೇ ದೇವಸ್ಥಾನ. ಅವಳು ಜ್ಯೋತಿ ಸೇವೆ ಮಾಡಬೇಕಾದ್ರೆ ನೀನು ಜೇನುಗೂಡಿಗೆ ಕಲ್ಲು ಹೊಡೆದಿಯಲ್ಲ, ಅದೇ ದೇವಸ್ಥಾನ. ಅದೇ ನಿನ್ನ ಕಾಲಿಗೆ ಸಮಸ್ಯೆ ಇದೆ ಅಂತ ನಂಬಿಸಿ ಚಾರುನ ಮುಡಿ ಕೊಡೋ ಹಾಗೆ ಮಾಡಿದೆಯಲ್ಲ, ಅದೇ ದೇವಸ್ಥಾನ ಅಂತ ರುಕ್ಮಿಣಿ ಹೇಳ್ತಾಳೆ. ಅದಕ್ಕೆ ವೈಶಾಖ ಹೇಳ್ತಾಳೆ, ಅದೇ ದೇವಸ್ಥಾನ ಆದರೆ ನನ್ನ ಯಾಕೆ ಅಲ್ಲಿಗೆ ಬರೋದಕ್ಕೆ ಹೇಳಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ, ಇನ್ಯಾಕಕ್ಕ ನೀನು ಅವಳಿಗೆ ಮಾಡಿಸಿರೋ ಸೇವೆನ ಮತ್ತೆ ನಿನ್ನ ಕೈಲಿ ಮಾಡಿಸೋ ಪ್ಲ್ಯಾನ್ ಇರಬೇಕು ಅಂತ ರುಕ್ಮಿಣಿ ಹೇಳ್ತಾಳೆ. ವೈಶಾಖ, ಅಲ್ಲಿ ಮೆಲ್ಲಿಗೆ ಮಾತಾಡಿ, ಅವಳಿಗೆ ಈ ಐಡಿಯಾ ಎಲ್ಲ ನೀ ಇರಲ್ಲ, ನೀನೇ ಈ ಥರ ಮಾತಾಡಿ ಅವಳಿಗೆ ಐಡಿಯಾ ಕೊಡಬೇಡ ಅಂತ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ, ಅಂದರೆ ಅವಳು ನಿನ್ನ ದೇವಸ್ಥಾನಕ್ಕೆ ಕರೆದಿರೋದು ಸುಮ್ಮನೆ ಅಂತ ಅಂತೀಯ ಅಂತ ರುಕ್ಮಿಣಿ ಕೇಳ್ತಾಳೆ. ಅದಕ್ಕೆ ವೈಶಾಖ ಹೇಳ್ತಾಳೆ, ಸುಮ್ಮನೆ ಅಂತೂ ಅಲ್ಲ, ದೇವಸ್ಥಾನಕ್ಕೆ ಕರೆಸಿ ವಾರ್ನಿಂಗ್ ಮಾಡಿ ಮುಂದೆ ಈ ತಪ್ಪು ಮಾಡಬೇಡ ಅಂತ ದೇವ್ರ ಮೇಲೆ ಪ್ರಮಾಣ ಮಾಡಿಸಿ ಇಂಜೆಕ್ಷನ್ ಕೊಡ್ಬೋದು, ಹೇಗೋ ನಾಳೆಗೆ ಎಲ್ಲ ಮುಗಿದು ಹೋಗುತ್ತೆ ಕಣೆ ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ ಹೇಳ್ತಾಳೆ, ಮುಗಿದು ಹೋಗೋದು ಅಂದರೆ ಆಯಸ್ಸು ಮುಗಿದು ಹೋಗ್ಬೋದು ಅಲ್ವಾ ಅಕ್ಕ ಅಂತ ಹೇಳ್ತಾಳೆ. ಅದಕ್ಕೆ ವೈಶಾಖಗೆ ಸಿಟ್ಟು ಬಂದು ಏ ಅಂತ ಕೂಗ್ತಾಳೆ. ಅದಕ್ಕೆ ರುಕ್ಮಿಣಿ, ಅಕ್ಕ ಲೇಟ್ ಆಯಿತು, ನೀನು ಮಲ್ಕೋ, ಗುಡ್ ನೈಟ್ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ರಾಮಾಚಾರ್ಯ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ಕೋತಾ ಕೂತಿರ್ತಾನೆ. ಅಲ್ಲಿಗೆ ಜಾನಕಿ ಬಂದು, ಏನೋ ಮಗನೇ ಬೆಳಗ್ಗೆನೇ ಕೆಲಸ ಮಾಡ್ಕೋತ ಕೂತಿದ್ಯಲ್ಲ, ಆಫೀಸಲ್ಲೂ ಅದೇ ಮಾಡ್ತೀಯಾ, ಮನೆಯಲ್ಲೂ ಇದೇ ಮಾಡ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಇಲ್ಲ ಅಮ್ಮ ಇವತ್ತು ಆಫೀಸ್ಗೆ ಹೋಗಲ್ಲ, ವರ್ಕ್ ಫ್ರಮ್ ಹೋಮೇ ಮಾಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿಗೆ ಮುರಾರಿ ಬಂದು, ಏನೋ ರಾಮಾಚಾರಿ ಮೊದಲೇ ಹೇಳಬೇಕಿಲ್ಲ, 2-3 ಪೂಜೆ ಇದ್ದು ಒಪ್ಕೋತಿದ್ದೆ ಅಂತ ಹೇಳ್ತಾನೆ. ಅದು ಹೇಗೋ ಆಗುತ್ತೆ ಮುರಾರಿ ಅಂತ ರಾಮಾಚಾರಿ ಕೇಳ್ತಾನೆ. ಕೆಲಸ ಮಾಡಿಕೊಂಡೇ ಪೂಜೆ ಮಾಡೋದು ಅಂತ ಮುರಾರಿ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ, ಅದು ತಪ್ಪು ಮುರಾರಿ, ಹಾಗೆ ಮಾಡಬಾರ್ದು, ಸಂಬಳ ಕೊಟ್ಟೋರಿಗೆ ನನ್ನಿಂದ ಮೋಸ ಆಗಬಾರ್ದು, ಅದು ಕಳ್ಳತನಕ್ಕಿಂತ ಕೆಟ್ಟದು ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಕರೆಕ್ಟ್ ರಾಮಾಚಾರಿ, ಎರಡು ದೋಣಿಗಳ ಮೇಲೆ ಕಾಲಿಡಕ್ಕೆ ಹೋದರೆ ಒಂದು ತೇಲಲ್ಲ ಇಲ್ಲ ಮುಳುಗಲ್ಲ, ಇಲ್ಲ ಎರಡು ಮುಳುಗಿ ಹೋಗುತ್ತೆ, ನಿಷ್ಠೆ ಇಲ್ಲದ ಕೆಲಸ ಜೀವನನೇ ಮುಳುಗಿಸುತ್ತೆ, ನನ್ನ ಗಂಡ ಗ್ರೇಟ್ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಹೇಳ್ತಾನೆ, ಮನೆಯಲ್ಲೇ ಕೂತ್ಕೊಂಡು ನಮ್ಮ ಕಂಪ್ನಿ ನಂಬಿಕೆನ ಮುರಿದ್ರೆ ಅದು ವರ್ಕ್ ಫ್ರಮ್ ಹೋಮ್ ಅನ್ಸಲ್ಲ, ಚೀಟ್ ಫ್ರಮ್ ಹೋಮ್ ಅನಿಸುತ್ತೆ. ನಮ್ಮ ಇಡೀ ಟೀಮ್ ನನ್ನ ನಂಬಿ ಪ್ರಾಜೆಕ್ಟ್ ಕೊಟ್ಟಿರುವಾಗ ನಾನು ಅದನ್ನು ಮಾಡೋದು ಬಿಟ್ಟು ಬೇರೆ ಏನಾದರೂ ಮಾಡಿದರೆ ಅದು ದ್ರೋಹ ಅನಿಸ್ಕೊಳ್ಳುತ್ತೆ. ನಾ ಕೆಲಸ ಮಾಡಲ್ಲ ಮುರಾರಿ ಅಂತ ರಾಮಾಚಾರಿ ಹೇಳ್ತಾನೆ. ಆಮೇಲೆ ಚಾರು ಹೇಳ್ತಾಳೆ, ರಾಮಾಚಾರಿ ನಾನು ಹೋಗಿ ಬರ್ತೀನಿ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ಜಾನಕಿ, ಚಾರು ನೀನು ಅಂತ ಕೇಳ್ತಾಳೆ. ಅದಕ್ಕೆ ಚಾರು ಹೇಳ್ತಾಳೆ, ಅತ್ತೆಮ್ಮ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಜಾನಕಿ ಕೇಳ್ತಾಳೆ, ಇವತ್ತೇ ನಮ್ಮ ವಿಶೇಷ ಅಂತ ಕೇಳ್ತಾಳೆ. ಅದಕ್ಕೆ ಚಾರು ಹೇಳ್ತಾಳೆ, ವೈಶಾಖ ಅಕ್ಕ ವ್ರತ ಮಾಡ್ತಿದ್ದಾಳೆ ಅಲ್ವಾ ಚಾರು, ನೀನು ಬಾ ಅಂತ ಹೇಳಿದ್ಲು, ಅದಕ್ಕೆ ಹೋಗ್ತಿದ್ದೀನಿ ಅಂತ ಹೇಳ್ತಾಳೆ. ದೇವಸ್ಥಾನದಲ್ಲಿ ವೈಶಾಖ ಮತ್ತು ರುಕ್ಮಿಣಿ ಕಾಯ್ತಾ ಇರ್ತಾರೆ. ವೈಶಾಖ ತುಂಬ ಟೆನ್ಷನಲ್ಲಿ ಇರ್ತಾಳೆ. ಅದಕ್ಕೆ ರುಕ್ಮಿಣಿ, ಯಾಕಕ್ಕ ಇಷ್ಟೊಂದು ಟೆನ್ಷನಲ್ಲಿ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ವೈಶಾಖ, ಏ ರುಕ್ಕು, ಎಲ್ಲ ಗೊತ್ತಿದ್ದು ಯಾಕೆ ಹೀಗೆ ಕೇಳ್ತೀಯಾ? ಇವತ್ತು ಬೇರೆ ಈ ಇಂಜೆಕ್ಷನ್ ಸಿಗಲಿಲ್ಲ ಅಂದರೆ ನನ್ನ ಪ್ರಾಣ ಹೋಗುತ್ತೆ ಅಲ್ಲ. ನಮ್ಮನ್ನು ದೇವಸ್ಥಾನಕ್ಕೆ ಬರೋಕ್ಕೆ ಹೇಳಿ ಈ ಚಾರು ಪತ್ತೇನೇ ಇಲ್ಲ ಅಲ್ವಾ, ನಮ್ಮನ್ನು ದೇವಸ್ಥಾನಕ್ಕೆ ಯಾಕೆ ಬರೋಕ್ಕೆ ಹೇಳಿರ್ಬೋದು ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ ಹೇಳ್ತಾಳೆ, ಆ ದೇವರ ಹತ್ರ ಹೋಗೋಕೆ ದೇವಸ್ಥಾನದಿಂದನೇ ಯಾತ್ರೆ ಶುರು ಮಾಡು ಅಂತ ಹೇಳಕ್ಕೆ ಕರೆಸಿರ್ಬೋದಾ ಅಂತ ರುಕ್ಮಿಣಿ ಕೇಳ್ತಾಳೆ. ಅದಕ್ಕೆ ವೈಶಾಖ ಸಿಟ್ಟಿನಲ್ಲಿ ರುಕ್ಮಿಣಿ ನೋಡ್ತಾಳೆ. ಅದಕ್ಕೆ ರುಕ್ಮಿಣಿ ಹೇಳ್ತಾಳೆ, ಸಿಟ್ಟಾಗಬೇಡ ಅಕ್ಕ, ಇರೋ ವಿಚಾರನೇ ಹೇಳಿದೆ. ಅವಳು ದೇವಸ್ಥಾನಕ್ಕೆ ಬರೋಕ್ಕೆ ಹೇಳಿರೋಕ್ಕೆ ಎರಡು ಕಾರಣ ಇರುತ್ತೆ, ಒಂದು ರಿವೆಂಜ್ ಇರುತ್ತೆ, ಇನ್ನೊಂದು ಸೆಂಡ್ ಆಫ್ ಅಂತ ಹೇಳ್ತಾಳೆ. ಅದಕ್ಕೆ ವೈಶಾಖ ಹೇಳ್ತಾಳೆ, ಲೇ ಸುಮ್ಮನೆ ಇರು, ಸುಮ್ಮನೆ ಹೆದರಿಸಬೇಡವೆ ಅಂತ. ರುಕ್ಮಿಣಿನ ನಾ ಹೆದರಿಸ್ತಿಲ್ಲ ಅಕ್ಕ, ನೋಡು ಚಾರು ಬಂದ್ಲು ಅಂತ ಹೇಳ್ತಾಳೆ. ಚಾರು ಬಂದು, ಚಾರು ನಾ ದೇವಸ್ಥಾನಕ್ಕೆ ಬೆಳಗ್ಗೆನೇ ಬಂದೆ ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ಚಾರು ಒಳ್ಳೆಯದು ಅಂತ ಹೇಳ್ತಾಳೆ. ಅದಕ್ಕೆ ವೈಶಾಖ, ಒಳ್ಳೆಯದು ನಿನ್ನ ಕಡೆಯಿಂದ ಆಗಬೇಕು, ಮೆಡಿಸನ್ ಬೇಕು ಚಾರು, ಪ್ಲೀಸ್ ಕೊಡು ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ಚಾರು, ನೀ ಕೇಳಿದ ತಕ್ಷಣ ಕೊಡೋಕೆ ಹಾಗಿದ್ರೆ ಮನೆಯಲ್ಲೇ ಕೊಡ್ತಿದ್ದೆ, ಇಲ್ಲಿ ತನಕ ಕರೆಸಿರಲಿಲ್ಲ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ವೈಶಾಖ, ಹಾಗಿದ್ರೆ ನನ್ನ ದೇವಸ್ಥಾನಕ್ಕೆ ಕರೆಸಿರೋದು ಯಾಕೆ ಅಂತ ವೈಶಾಖ ಕೇಳ್ತಾಳೆ. ಅದಕ್ಕೆ ಚಾರು, ಕೆಲಸ ಇದೆ ಅಕ್ಕ ಅಂತ ಹೇಳ್ತಾಳೆ. ಅದಕ್ಕೆ ವೈಶಾಖ, ಏನು ಕೆಲಸ ಅಂತ ಕೇಳ್ತಾಳೆ. ಅದಕ್ಕೆ ಚಾರು, ಹೇಳ್ತೀನಿ, ಸೇವೆ ಕೂಡ ಒಂಥರ ಕೆಲಸನೇ ಅಲ್ವಾ ಅಕ್ಕ, ಈ ದೇವಸ್ಥಾನ ನೋಡಿದರೆ ನಿನಗೆ ಉಳು ಸೇವೆ ನೆನಪಾಗ್ತಿಲ್ವಾ, ಲಕ್ಷಣವಾಗಿ ಶುರು ಮಾಡು ಅಕ್ಕ ಅಂತ 3 ರೌಂಡು ಹಾಕ್ಬಿಡು ಅಕ್ಕ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ವೈಶಾಖ ಗಾಬರಿಯಾಗಿ, ಏನು 3 ರೌಂಡು ಅಂತ ಕೇಳ್ತಾಳೆ. ಅದಕ್ಕೆ ಚಾರು, 3 ರೌಂಡ್ ಕಮ್ಮಿ ಆಯಿತಾ ಅಂತ ಕೇಳ್ತಾಳೆ. ಅದಕ್ಕೆ ವೈಶಾಖ, 3 ರೌಂಡಲ್ಲ, ಏನೂ ಡಿಸ್ಕೌಂಟ್ ಇಲ್ಲ ಅಂತ ಕೇಳ್ತಾಳೆ ವೈಶಾಖ. ಅದಕ್ಕೆ ಚಾರು, ಹಾಗಾದರೆ 6 ರೌಂಡ್ ಮಾಡಿಬಿಡು ಅಂತ ಹೇಳ್ತಾಳೆ ಚಾರು. ಅದಕ್ಕೆ ವೈಶಾಖ ಹೇಳ್ತಾಳೆ, ಡಿಸ್ಕೌಂಟ್ ಮಾಡು ಅಂದರೆ ನೀ ಏನು ಜಾಸ್ತಿ ಮಾಡ್ತಿದ್ದೀಯಲ್ಲ ಅಂತ ಕೇಳ್ತಾಳೆ. ನಾನು ಹೀಗೆ ಅಂತ ಚಾರು ಹೇಳ್ತಾಳೆ. ನಾನು ಉರುಳು ಸೇವೆ ಮಾಡ್ತಿದ್ದಾಗ ಅವತ್ತು ನೀ ಏನು ಮಾಡ್ತಿದ್ದೆ ಅಕ್ಕ ಅಂತ ಚಾರು ಕೇಳ್ತಾಳೆ. ಅದಕ್ಕೆ ವೈಶಾಖ ಹೇಳ್ತಾಳೆ, ನನಗೆ ಆಗ್ತಿರೋ ಗಾಬರಿಗೆ ಏನೂ ನೆನಪಾಗ್ತಿಲ್ಲ ಚಾರು ಅಂತ ವೈಶಾಖ ಹೇಳ್ತಾಳೆ. ಅದಕ್ಕೆ ಚಾರು, ರುಕ್ಕು ನಿನಗೇನಾದರೂ ನೆನಪಿದೆಯಾ, ನಿನಗೂ ಏನಾದರೂ ಗಾಬರಿ ಆಗ್ತಿದೆಯಾ ಅಂತ ಕೇಳ್ತಾಳೆ ಚಾರು. ಅದಕ್ಕೆ ರುಕ್ಮಿಣಿ, ಇಲ್ಲ ಗಾಬರಿ ಆಗ್ತಿಲ್ಲ, ನಿನಗೇನು ನೆನಪಾಗ್ತಿದೆ ಅಂತ ಹೇಳು ಅಂತ ಚಾರು ಕೇಳ್ತಾಳೆ. ಆವಾಗ ರುಕ್ಮಿಣಿ ಹೇಳ್ತಾಳೆ, ಅದೇ ನೀನು ಉರುಳು ಸೇವೆ ಮಾಡಬೇಕಾದ್ರೆ ಅಕ್ಕ ಪಟಾಕಿ ಹಚ್ಚಿ ಎಸೆದು ಬಿಟ್ಲು ಅಂತ ಹೇಳ್ತಾಳೆ. ಅದಕ್ಕೆ ಚಾರು ಹೇಳ್ತಾಳೆ, ಒಳ್ಳೆ ಕೆಲಸ, ಇವತ್ತು ಆ ಒಳ್ಳೆ ಕೆಲಸ ಮಾಡೋ ಅದೃಷ್ಟ ನಿನಗೆ ಬಂದಿದೆ ರುಕ್ಕು ಅಂತ ಹೇಳ್ತಾಳೆ. ರುಕ್ಮಿಣಿ ಗಾಬರಿಯಿಂದ, ಅಂದರೆ ಏನು ಅರ್ಥ ಅಂತ ಕೇಳ್ತಾಳೆ. ಅದಕ್ಕೆ ಚಾರು ಹೇಳ್ತಾಳೆ, ಅಂದರೆ ಅಕ್ಕ ಉರುಳು ಸೇವೆ ಮಾಡುವಾಗ ಉರುಳು ಸೇವೆ ಮಾಡೋ ದಾರಿಗೆ ಪಟಾಕಿ ಹಚ್ಚಿ ಎಸೆಯೋ ಕೆಲಸ ನಿಂದು ಅಂತ ಚಾರು ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ, ನನ್ನ ಕೆಲಸನ ಅಂತ ಗಾಬರಿ ಆಗ್ತಾಳೆ. ಅದಕ್ಕೆ ಚಾರು ಹೇಳ್ತಾಳೆ, ಹ್ಞೂ ಯಾಕೆ ಮಾಡಲ್ವಾ, ಒಂದು ಕೆಲಸ ಮಾಡು, ನೀನೇ ಉರುಳು ಸೇವೆ ಮಾಡು, ಪಟಾಕಿ ಸೇವೆ ನಾನು ಮಾಡ್ತೀನಿ ಅಂತ ಚಾರು ರುಕ್ಮಿಣಿಗೆ ಹೇಳ್ತಾಳೆ. ಅದಕ್ಕೆ ರುಕ್ಮಿಣಿ ಹೇಳ್ತಾಳೆ, ಅಯ್ಯೋ ಬೇಡ ಬೇಡ ನಾನೇ ಮಾಡ್ತೀನಿ ಅಂತ ರುಕ್ಮಿಣಿ ಹೇಳ್ತಾಳೆ.
ಆವಾಗ ವೈಶಾಖ ಹೇಳ್ತಾಳೆ, ಅಲ್ಲ ಚಾರು, ದೇವಸ್ಥಾನದಲ್ಲಿ ಪಟಾಕಿ ಎಲ್ಲ ಬೇಡ ಚಾರು ಅಂತ ವೈಶಾಖ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ನಿದ್ರಾವಸ್ಥೆಯಲ್ಲಿರುವ ಮೂರ್ತಿನ ಎಬ್ಬಿಸೋಕೆ ಸಿಡಿಮದ್ದಿನ ಸೇವೆ, ಪಟಾಕಿ ಸೇವೆ ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಅದನ್ನು ಯಾರು ಏನೂ ಕೇಳಲ್ಲ. ಇನ್ನೊಂದು ವಿಷಯ ಗೊತ್ತಾ, ದೇವಸ್ಥಾನದಲ್ಲಿ ನಮ್ಮನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ಪೂಜೆ ಬೆಳಗ್ಗೆನೇ ಆಗೋಗಿದೆ, ಹಾಗಾಗಿ ಯಾರೂ ಬರಲ್ಲ. ಪಟಾಕಿ ಎಲ್ಲ ತಂದಿಟ್ಟಿದ್ದೀನಿ, ಶುರು ಮಾಡ್ಕೋ ಅಕ್ಕ ಅಂತ ಹೇಳ್ತಾಳೆ. ಈ ಕಡೆ ಮುರಾರಿ ರಾಮಾಚಾರಿ ಹತ್ತಿರ ಬಂದು ವೈಶಾಖ ಅತ್ತಿಗೆ ಬದಲಾಗಿಲ್ಲ, ಅದಕ್ಕೆ ಚಾರು ಅತ್ತಿಗೆ ಅವರಿಗೆ ಶಿಕ್ಷೆ ಕೊಡ್ತಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ಏನೋ ಹೇಳ್ತಿದ್ಯಾ ಅಂತ ಕೇಳ್ತಾನೆ. ವೈಶಾಖ ಅತ್ತಿಗೆ ವ್ರತ ಮಾಡಕ್ಕೆ ಹೋಗಿದ್ದಾರೆ ಅಂತ ಅನ್ಕೊಂಡಿದ್ಯಾ? ಮೊನ್ನೆ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಿದ್ದು ಅದು ಬದಲಾಗಿರೋದಕ್ಕೆ ಅಂತ ಅನ್ಕೊಂಡಿದ್ಯಾ? ಖಂಡಿತ ಅಲ್ಲ, ಇದು ಎಲ್ಲ ನಮ್ಮ ಚಾರು ಅತ್ತಿಗೆ ಮಾಡಿರೋ ಮ್ಯಾಜಿಕ್ ಅಂತ ಮುರಾರಿ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ಹೇಳ್ತಾನೆ, ಏ ಏನೋ ಮಾತಾಡ್ತಿದ್ಯಾ ಅಂತ ಕೇಳ್ತಾನೆ. ಇನ್ನೇನಷ್ಟು ವೈಶಾಖ ಬೇಕಾದಷ್ಟು ಪಾಪ ಮಾಡಿಕೊಂಡು ಶಾಪಗಳನ್ನೆಲ್ಲ ಮೇಲೆ ಎಳ್ಕೊಂಡು ಎಳ್ಕೊಂಡು ನನಗೇನೂ ಆಗಲ್ಲ, ನಾನು ಮಾಡಿದ್ದೇ ಸರಿ ಅಂತ ಇದ್ದರೆ ಇದನ್ನು ನೋಡ್ಕೊಂಡು ಚಾರು ಅತ್ತಿಗೆ ಸುಮ್ಮನೆ ಇರಬೇಕಾ? ನೀ ನಡೀತಾ ಇರೋದು ಸರಿ ಇಲ್ಲ, ಸರಿ ದಾರಿಲಿ ನಡಿ ಅಂತ ತೋರಿಸ್ತಿದ್ದಾರೆ. ಅವತ್ತು ಭಿಕ್ಷೆ, ಇವತ್ತು ದೇವಸ್ಥಾನ. ಅವ್ರು ಮಾಡ್ತಿರೋದು ತಪ್ಪಲ್ಲ, ತಪ್ಪನ್ನ ತಪ್ಪು ಅಂತ ಅರ್ಥ ಮಾಡಿಕೊಂಡು ತಪ್ಪನ್ನ ಸರಿ ಹೇಗೆ ಮಾಡೋದು ಅಂತ ಹೇಳೋದು ಹೇಗೆ ತಪ್ಪಾಗುತ್ತೆ? ಅದು ಸರಿ ತಾನೇ? ಆ ಕೆಲಸನ ಅಲ್ವಾ ಚಾರು ಅತ್ತಿಗೆ ಮಾಡ್ತಿರೋದು ಅಂತ ಮುರಾರಿ ಹೇಳ್ತಾನೆ. ಆಗ ರಾಮಾಚಾರಿ ಹೇಳ್ತಾನೆ, ಹಾಗಾದರೆ ಚಾರು ಮೇಡಮ್ ವೈಶಾಖ ಅತ್ತಿಗೆಗೆ ಶಿಕ್ಷೆ ಕೊಡ್ತಿದ್ದಾರಾ? ತಪ್ಪಲ್ವಾ ಇದು? ನಾನು ಹಾಗಾಗೋಕೆ ಬಿಡೋದಿಲ್ಲ. ನಮಗೆ ಕ್ಷಮಿಸೋ ಗುಣ ಇರಬೇಕು, ಕ್ಷಮಿಸೋಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ ಗೊತ್ತಾ ಅಂತ ರಾಮಾಚಾರಿ ಹೇಳ್ತಾನೆ. ಅದಕ್ಕೆ ನಾ ಹೇಳಿದ್ದು ನೀನು ತುಂಬ ಒಳ್ಳೇನು ಅಂತ, ನಿನ್ನಂಥವ್ರಿಗೆ ಅಲ್ಲ ಈ ಕಾಲ. ಈ ಕಾಲ ಏನಿದ್ರು ಚಾರು ಅತ್ತಿಗೆ ಅಂಥವ್ರಿಗೆ. ತಪ್ಪನ್ನ ತಪ್ಪು ಅಂತಾನೆ ಹೇಳಬೇಕು, ಸರಿನಾ ಸರಿ ಅಂತಾನೆ ಹೇಳಬೇಕು, ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಡಬೇಕು. ಅದನ್ನೇ ತಾನೇ ಅವರು ಮಾಡ್ತಿರೋದು. ಅವ್ರು ಮಾಡ್ತಿರೋದು ಯಾವುದೇ ಕಾರಣಕ್ಕೂ ತಪ್ಪಿಲ್ಲ, ಸರಿ. ಅವರು ಸರಿ ಜೊತೆನೇ ಸರಿ ಜೊತೆ ನಾನು ನಿಂತಿದ್ದೀನಿ ಅಂದ್ರಿಂದ ವೈಶಾಖ ಸರಿ ಆಗ್ತಾಳೆ ಅಂತ ಹೇಳಿದ್ರೆ ನೀನು ಚಾರು ಅತ್ತಿಗೆ ಜೊತೆ ನಿಂತ್ಕೋಬೇಕು ಅಂತ ಮುರಾರಿ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ, ಏ ಸುಮ್ಮನಿರೋ, ಶಿಕ್ಷೆ ಕೊಡಿಸ್ತೀಯ, ಶಿಕ್ಷೆ ಕೊಡಿಸಿದ್ರೆ ಏನೆಲ್ಲ ಸರಿ ಹೋಗುತ್ತಾ ಅಂತ ಮೊಬೈಲ್ ತೊಗೊಂಡು ಹೋಗ್ತಾನೆ. ವೈಶಾಖ ವ್ರತ ಸ್ಟಾರ್ಟ್ ಮಾಡ್ತಾಳೆ. ರುಕ್ಮಿಣಿ ವೈಶಾಖ ಮೇಲೆ ನೀರು ಸುರಿದು ವೈಶಾಖ ಹೋಳು ಸೇವೆ ಮಾಡ್ತಾಳೆ. ರಾಮಾಚಾರಿ ಚಾರುಗೆ ಕಾಲ್ ಮಾಡ್ತಾನೆ. ಯಾಕ್ರಿ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಯಾಕೆ ರಾಮಾಚಾರಿ ದೇವಸ್ಥಾನಕ್ಕೆ ಬರ್ತಾರೆ, ಸೇವೆ ಮಾಡೋದಕ್ಕೆ ಅಲ್ವಾ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಹೇಳ್ತಾನೆ, ನನಗೊಂದು ಅನುಮಾನ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ನನ್ನ ಗಂಡನಿಗೆ ನನ್ನ ಮೇಲೆ ಅನುಮಾನನ? ಏನಾಗಿದೆ ರಾಮಾಚಾರಿ ನಿನಗೆ? ಇಡೀ ಪ್ರಪಂಚನೇ ನನ್ನ ಮೇಲೆ ಅನುಮಾನ ಪಟ್ಟರು ನನ್ನ ಗಂಡ ನನ್ನ ಮೇಲೆ ಅನುಮಾನ ಪಡಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಅನುಮಾನ ಪಟ್ಟಿಯಾ ಅಂತ ಚಾರು ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ರೀ ಸುಮ್ಮನೆ ತಮಾಷೆ ಮಾಡಬೇಡಿ, ನಾನು ನಿಮಗೆ ಕಾಲ್ ಮಾಡಿರೋದು ಸೀರಿಯಸ್ ವಿಷಯ ಮಾತಾಡೋಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಏನು ವಿಷಯ ರಾಮಾಚಾರಿ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ನೀವು ವೈಶಾಖ ಅತ್ತಿಗೆಗೆ ದೇವಸ್ಥಾನಕ್ಕೆ ಏನೋ ಶಿಕ್ಷೆ ಕೊಡೋಕ್ಕೆ ಕರ್ಕೊಂಡು ಹೋಗಿದ್ದೀರಾ ಅಂತ ನನಗೆ ಅನುಮಾನ ಇದೆ ಅಂತ ರಾಮಾಚಾರಿ ಹೇಳ್ತಾನೆ. ಅದಕ್ಕೆ ಚಾರು ಹೇಳ್ತಾಳೆ, ಶಿಕ್ಷೆ ಕೊಡೋದಕ್ಕೆ ದೇವಸ್ಥಾನಕ್ಕಂತ ದೇವಸ್ಥಾನಕ್ಕ? ಅಂತ ತಪ್ಪು ಅವರೇನು ಮಾಡಿದ್ದಾರೆ ರಾಮಾಚಾರಿ? ಅವರು ಒಳ್ಳೆಯವರು ಅಂದಾಗ ಅವರಿಗೇಕೆ ಶಿಕ್ಷೆ ಕೊಡಬೇಕು? ಅವರು ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ಶಿಕ್ಷೆ ಕೊಡೋಕ್ಕೆ ನಾವ್ಯಾರು? ಆ ದೇವರಿದ್ದಾನೆ ಅಲ್ವಾ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಹೇಳ್ತಾನೆ, ಸರಿ ಹಾಗಿದ್ದರೆ ಅತ್ತಿಗೆಗೆ ಫೋನ್ ಕೊಡಿ, ನಾ ಮಾತಾಡಬೇಕು. ಆಗ್ಲಿಂದ ಅವರಿಗೆ ಫೋನಿಗೆ ಕಾಲ್ ಮಾಡ್ತಿದ್ದೀನಿ, ಕಾಲ್ ಕನೆಕ್ಟ್ ಆಗ್ತಿಲ್ಲ, ಫೋನ್ ಕೊಡಿ ಮಾತಾಡ್ತೀನಿ ಅಂತ ರಾಮಾಚಾರಿ ಹೇಳ್ತಾನೆ. ಅದಕ್ಕೆ ಚಾರು, ಅವಳು ಈಗ ದೂರ ಇದ್ದಾಳೆ, ಹತ್ರ ಹೋಗಿ ಕಾಲ್ ಮಾಡ್ತೀನಿ, ನಿನ್ನ ಅನುಮಾನಗಳನ್ನು ಅವಳ ಹತ್ರನೇ ಕ್ಲಿಯರ್ ಮಾಡ್ಕೋ ಸರಿನಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಕೆಲವರಿಗೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ರಾಮಾಚಾರಿ, ಅವರಿಗೆ ಇಂಥ ಶಿಕ್ಷೆ ಕೊಡೋದು ಅನಿವಾರ್ಯ ಅಂತ ಹೇಳಿ ವೈಶಾಖ ಹತ್ರ ಹೋಗ್ತಾಳೆ ಚಾರು. ಈ ಕಡೆ ವೈಶಾಖ ಉಳು ಸೇವೆ ಮಾಡುವಾಗ ರುಕ್ಮಿಣಿ ಪಟಾಕಿ ಹಚ್ತಾಳೆ. ವೈಶಾಖ ಹಾಗೆ ಉಳು ಸೇವೆ ಮಾಡ್ಕೋತಾ ಬರ್ತಾಳೆ. ಆಮೇಲೆ ಚಾರು ಬಂದು ತುಂಬ ನೋವಾಯ್ತಾ ಅಕ್ಕ ಅಂತ ಕೇಳ್ತಾಳೆ. ಅದಕ್ಕೆ ವೈಶಾಖ ಹ್ಞೂ ಕಣೆ ತುಂಬ ನೋವಾಯಿತು ಅಂತ ಹೇಳ್ತಾಳೆ. ಅದಕ್ಕೆ ಚಾರು, ನನಗೂ ಹೀಗೆ ಆಗಿತ್ತು ಅಕ್ಕ, 10 ದಿವಸ ನೋವಿತ್ತು ಗೊತ್ತಾ, ಅಷ್ಟರಲ್ಲಿ ನೀನು ಮೋಸ ಮಾಡಿ ಎಲ್ಲ ಸೇವೆ ಮಾಡಿಸ್ದೆ ಅಂತ ಗೊತ್ತಾಗಿ ಮನಸ್ಸಿಗೂ ನೋವಾಯಿತು. ಆದರೆ ನಿನಗೆ ದೇಹಕ್ಕಷ್ಟೇ ನೋವು, ನಿನಗೆ ಮನಸ್ಸು ಎಲ್ಲಿದೆ ಹೇಳು. ಸರಿ, ನಾ ಬಂದಿದ್ದು ಯಾಕೆ ಗೊತ್ತಾ? ಅದು ರಾಮಾಚಾರಿಗೆ ಅನುಮಾನ ಬಂದಿದೆ, ನಾನು ನಿನ್ನ ಕರ್ಕೊಂಡು ಬಂದು ಶಿಕ್ಷೆ ಕೊಡ್ತಿದ್ದೀನಿ ಅಂತ. ಅವನಿಗೆ ಹೇಳೋಕ್ಕಾಗ್ತಿಲ್ಲ, ಇರೋ ವಿಷಯ ಹೇಳಿದರೆ ಅತ್ತಿಗೆ ಕೊಡಿ ನಾನೇ ಮಾತಾಡ್ತೀನಿ ಅಂದ. ನಿನಗೆ ಮೆಡಿಸಿನ್ ಬೇಕು ಅಲ್ವಾ? ಈಗ ನಾನು ರಾಮಾಚಾರಿಗೆ ಕಾಲ್ ಮಾಡ್ತೀನಿ, ನೀನು ಅವನ ಜೊತೆ ಏನು ಮಾತಾಡ್ತೀಯೋ ನೋಡಿ, ಅದ್ರ ಮೇಲೆ ನಿನಗೆ ಮೆಡಿಸಿನ್ ಕೊಡಬೇಕಾ ಕೊಡಬಾರ್ದಾ ಅಂತ ಡಿಸೈಡ್ ಮಾಡ್ತೀನಿ ಅಂತ ಹೇಳಿ ಚಾರು ರಾಮಾಚಾರಿಗೆ ಕಾಲ್ ಮಾಡಿ ಕೊಡ್ತಾಳೆ. ಧನ್ಯವಾದಗಳು.